ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಲ್ಲಿ ಬರುವಂಥ ಪರಸನಹಳ್ಳಿಯಲ್ಲಿ ಇದ್ದೀನಿ. ತುಂಬ ಅದ್ಭುತವಾದ ಒಂದು ಈಶ್ವರ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಇದು ಚೋಳರ ಕಾಲದ ದೇವಸ್ಥಾನ ಸ್ನೇಹಿತರೆ. ಹೆಚ್ಚು ಕಡಿಮೆ ಒಂದು 1000 ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ. ತುಂಬ ಅದ್ಭುತವಾಗಿ, ತುಂಬ ವಿಶೇಷವಾಗಿಯೂ ಇದೆ ಸ್ನೇಹಿತರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಸ್ಥಳೀಯರು ಮತ್ತು ಅರ್ಚಕರು ಕೊಡ್ತಾರೆ. ಬನ್ನಿ, ಫಸ್ಟು ಒಂದು ಪ್ರದಕ್ಷಿಣೆ ಹಾಕೋಣ, ಆಮೇಲೆ ದೇವ್ರ ದರ್ಶನ ಮಾಡೋಣ. ಸ್ನೇಹಿತರೆ, ಇದು ತುಂಬ ಚಿಕ್ಕದಿದೆ. ಎಲ್ಲ ಕಲ್ಲೆಲ್ಲ ಕಟ್ಟಿರೋದು ಚೋಳರ ಕಾಲದಲ್ಲಿ. ಯಾವುದೇ ವಿನ್ಯಾಸಗಳಿಲ್ಲ ಇಲ್ಲಿ. ಬಾ ಬಾ ಬಾ, ಆಯ್ ಬೇಡ, ಬಾ ಬಾ. ಸ್ನೇಹಿತರೆ, ಇದು ಹಾಸನದಿಂದ ಬರೀ 24 ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಶಾಂತಿಗ್ರಾಮ, ಶಾಂತಿಗ್ರಾಮದಿಂದ ಮಳಲಿ ಮಾರ್ಗ ಹೋಗಿ ಬರ್ಬೇಕು ಇಲ್ಲಿಗೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸ್ಥಳೀಯರೊಬ್ರು ಕೊಡ್ತಾರೆ, ಹೇಳಿ ಕೊಡ್ರಿ.
ಹೇಳಪ್ಪನಿ.
ಸ್ನೇಹಿತರು ಬನ್ನಿ, ದೇವ್ರದ್ದು ದರ್ಶನ ಮಾಡೋಣ ಗುಡಿ ಒಳಗಡೆ ಹೋಗಿ. ನೋಡಿ ಸ್ನೇಹಿತರೆ, ಇದೇ ಈಶ್ವರಲಿಂಗ, ಅದ್ಭುತವಾಗಿದೆ, ವಿಶೇಷವಾಗಿದೆ. ಮತ್ತೆ ನಾನು ಈ ಥರ ಈಶ್ವರಲಿಂಗ ಎಲ್ಲೂ ನೋಡಿದ್ದಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈಶ್ವರ ಲಿಂಗು ತುಂಬ ಹಳೆಯದಾದ ಲಿಂಗು. ನಮ್ಮ ಸುತ್ತಮುತ್ತ ಹತ್ತೂರಿಗೂ ಇಲ್ಲ ಈ ಥರದ ಲಿಂಗು. ತುಂಬ ದೊಡ್ಡದಾಗಿದೆ, ತುಂಬ ವಿಶೇಷವಾದ ಲಿಂಗು ಆಗಿದೆ. ಅದಾದಮೇಲೆ ಇಲ್ಲಿ ತುಂಬ ಪವಾಡಗಳು ಆಗಿದ್ದಾವೆ. ಅದಾದಮೇಲೆ ಬಸವೇಶ್ವರ ವಿಗ್ರಹ ಇದೆ. ಬಸವೇಶ್ವರಂದು ವಿಗ್ರಹ ಇರೋದ್ರಿಂದ ಕೆಲವು ಹಸುಗಳಿಗೆ ಯಾರಿಗೆ ಹುಷಾರಿಲ್ಲ, ದನಗಳಿಗೆ ಹುಷಾರಿಲ್ಲ ಅಂದರೂ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಅನುಕೂಲ ಆಗುತ್ತೆ, ಹುಷಾರಾಗ್ತವೆ ದನಗಳು. ಅದಾದಮೇಲೆ ವಿಶೇಷವಾದ ನಾಗೇಶ್ವರ ಮತ್ತು ನಾಗಿಣಿದ್ದು ವಿಗ್ರಹ ಇದೆ. ಯಾವುದೇ ರೀತಿ ಇಲ್ಲಿ ಯಾವಾಗಲೂ ಸರ್ಪ ಕಾವಲಾಗಿರ್ತದೆ ದೇವರಿಗೆ. ಎಲ್ಲ ಕೆಲವರು ನೋಡಿದ್ದಾರೆ, ಯಾವುದೇ ರೀತಿಯ ತಪ್ಪುಗಳು ಮಾಡ್ಕೊಂಡು ಒಳಗಡೆ ಬಂದರೆ ನಾಗೇಶ್ವರ ಕಾಣಿಸ್ಕೊಂತಾರೆ. ಅದಾದಮೇಲೆ ಎಲ್ಲ ಭಾಗದಲ್ಲೂ ಎಲ್ಲರಿಗೂ ಅನುಕೂಲ ಆಗಿದೆ. ಕೆಲವರಿಗೆ ಮಕ್ಕಳಾಗದಿದ್ದವರಿಗೆ ಅನುಕೂಲ ಆಗಿದೆ. ಇನ್ನು ಕೆಲವರಿಗೆ ಯಾವುದೇ ತೊಂದರೆ ಇದ್ದರೂ ಸಹ ಬಂದು ಭಗವಂತನಲ್ಲಿ ಹೂವು ಕೇಳ್ತಾರೆ, ಹೂವು ಆಗುತ್ತೆ, ಎಲ್ಲ ಅನುಕೂಲನೂ ಆಗಿದೆ. ದೇವರೇ ತುಂಬ ವಿಶೇಷವಾದ ಶಕ್ತಿ ಇದೆ ದೇವರಲ್ಲಿ. ಅದಾದಮೇಲೆ ಬಸವೇಶ್ವರಂದು ವಿಗ್ರಹ ಇದೆ.
ಬನ್ನಿ, ಈ ಕಡೆ ಬನ್ನಿ,
ಈ ಬಸವೇಶ್ವರನ ವಿಗ್ರಹದ್ದು ಏನಪ್ಪ ವಿಶೇಷ ಅಂದರೆ, ಈ ವಿಗ್ರಹದ್ದು ತುಂಬ ವಿಶೇಷವಾದ
ಕೂತ್ಕೊಳ್ಳಿ, ಬಗ್ಗಿ ಬಗ್ಗಿ ಬಗ್ಗಿ, ಫುಲ್ ಬಗ್ಗಿ. ಹಾಂ,
ವಿಗ್ರಹ ಆಗಿದೆ ಇದು. ಇನ್ನು ನಮ್ಮ ಊರಿಗೆ ಕಾಯಕ್ಕೆ ಅಂತ, ಊರು ಕಾಯಕ್ಕೆ ಅಂತ ಹಿಂದೆ ಸುಮಾರು 100-200 ವರ್ಷಗಳ ಹಿಂದೆ ಮಾಡ್ತಕ್ಕಂಥ ದೇವರಾಗಿದೆ. ಈ ದೇವರಲ್ಲಿ ಏನಪ್ಪ ವಿಶೇಷ ಅಂದರೆ, ಕಳ್ಳರು ದೇವಸ್ಥಾನದಲ್ಲಿ ಸ್ಥಾಪನೆ ಮಾಡಿರ್ತಾರೆ, ಗುರುಗಳ ಗದ್ಗೆ ಮೇಲೆ ಸ್ಥಾಪನೆ ಮಾಡಿರ್ತಕ್ಕಂಥ ವಿಗ್ರಹ ಆಗಿದೆ. ಈ ವಿಗ್ರಹದಲ್ಲಿ ಈಗ ಹಿಂದೆ ಒಂದು ಕಾಲದಲ್ಲಿ ಕಳ್ಳರು ಬಂದು ಊರಲ್ಲಿ ನೈಟು ಕಳ್ತನ ಮಾಡ್ತಿರುವಾಗ ಈ ಬಸವೇಶ್ವರ ಆ ಗಂಟೆಯನ್ನು ಬಾರಿಸಿ ಎಲ್ಲರೂ ಮಲಗಿರ್ತಕ್ಕಂಥ ಸಮಯದಲ್ಲಿ ಆ ಜನನ ಎಬ್ಬಿಸಿ ಕಳ್ತನ ಆಗಿರ್ತಕ್ಕಂಥದ್ದನ್ನು ಜನರಿಗೆ ಊರಲ್ಲಿ ಗ್ರಾಮದಲ್ಲಿ ತಿಳಿಸಿದೆ. ಹಿರಿಯವರು ಹೇಳ್ತಾರೆ ಅದಾಗಿದೆ. ಈಗ ಅದಾದಮೇಲೆ ಅವರು ಕಳ್ಳರು ಹಿಂಗೆ ಬಸವೇಶ್ವರರು ಮಾಡಿಬಿಟ್ರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಕೊಡ್ಲಿ ತಗೊಂಡು ಬಸವೇಶ್ವರನ ವಿಗ್ರಹನೇ ಕಡ್ದಾಕ್ಬಿಟ್ಟಿದ್ದಾರೆ. ಅದಾದಮೇಲೆ ಅವರು ಊರಿಂದ ದಾಟಿ ಹೋಗೋ ಅಷ್ಟರಲ್ಲಿ ಅಷ್ಟು ಜನನು ಮರಣ ಹೊಂದಿದ್ದಾರೆ. ಹಾಗೆ ಈ ದೇವರಲ್ಲಿ ಕೆಲವು ಅಪ್ಪಣೆಗಳಾಗ್ತವೆ, ಎಲ್ಲ ತೊಂದರೆಗಳಿದ್ರೂ ಸಹ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ಎಲ್ಲ ಅನುಕೂಲ ಆಗಿದೆ. ಜನರೇ ಇನ್ನಿ ಎಲ್ಲ ಬನ್ನಿ, ನೀವು ಬಂದು ದೇವ್ರ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
Okay, thanks.
Okay sir, ಅದೊಂದು ಸ್ವಲ್ಪ ಎಡಿಟ್ ಮಾಡಿ.
ಸ್ನೇಹಿತರೆ, ಇದು ಗುಡಿ ತುಂಬ ಅದ್ಭುತವಾಗಿ ವಿಶೇಷವಾಗಿದೆ. ಸ್ವಲ್ಪ ಚಿಕ್ಕದಿದೆ ಗುಡಿ, ಸ್ವಲ್ಪ ಅಂದರೆ ಒಂದು 2-3 ಜನ ನಿಲ್ಲಕ್ಕಾಗಲ್ಲ. ತುಂಬ ಚೆನ್ನಾಗಿದೆ, ವಿಶೇಷವಾಗಿದೆ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಫುಲ್ಲು ಯೂಟ್ಯೂಬಲ್ಲಿ ನೋಡಿ. ಚೆನ್ನಾಗಿದ್ರೆ ಲೈಕ್ ಕೊಡಿ, ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.